ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಚಿತ್ರಕಲಾ ಪರಿಷತ್ನಲ್ಲಿ ಇಂದಿನಿಂದ 10 ದಿನಗಳ ಇಂಡಿಯನ್ ಹಾತ್ ಫೆಸ್ಟಿವಲ್ ಆರಂಭ. ಗೌರಿ ಗಣೇಶ ಹಬ್ಬದ ವಿಶೇಷತೆ, ಬಾಗಿನ ವಸ್ತುಗಳು, ವೈವಿಧ್ಯಮಯ ವಸ್ತ್ರ, ಒಡವೆಗಳ ವೈಭವ ಅನಾವರಣ. ಬೆಂಗಳೂರು, ಆ, 6. ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ಇಂದಿನಿಂದ ಸೆಪ್ಟೆಂಬರ್ 15 ರವರೆಗೆ 10 ದಿನಗಳ ಕರಕುಶಲ ಮೇಳ ಇಂಡಿಯನ್ ಹಾತ್ ಫೆಸ್ಟಿವಲ್ಗೆ ವಿದ್ಯುಕ್ತ ಚಾಲನೆ ದೊರೆತಿದೆ. ಗೌರಿ ಗಣೇಶ ಹಬ್ಬದ ವಿಶೇಷಗಳು, ಬಾಗಿನ ಮತ್ತಿತರೆ ವಸ್ತುಗಳು ಲಭ್ಯವಿದೆ. ಹೊಸ ಲೋಕವೇ ಅನಾವರಣಗೊಂಡಿದೆ. ಕುಶಲಕರ್ಮಿಗಳ ಅಸಾಧಾರಣ ಕೈಚಳಕದಿಂದ ಮೂಡಿ ಬಂದ ವೈವಿಧ್ಯಮಯ ವಸ್ತ್ರ, ಒಡವೆ, ವಿನೂತನ ವಸ್ತುಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಇಲ್ಲಿ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಕುಶಲಕರ್ಮಿಗಳಿಂದ ಗ್ರಾಹಕರಿಗೆ ತಲುಪಿಸಲಾಗುತ್ತಿದೆ. ವಿಭಿನ್ನವಾದ ದೇವರ ವಿಗ್ರಹಗಳು, ಲಾಫಿಂಗ್ ಬುದ್ಧ, ಕುಂಬಾರಿಕೆಯಲ್ಲಿ ಮೂಡಿ ಬಂದ ಬಣ್ಣ ಬಣ್ಣದ ವಸ್ತುಗಳು, ಸೀರೆಗಳು, ಕುರ್ತಾಗಳನ್ನೊಳಗೊಂಡ ಒಂದೊಂದು ಮಳಿಗೆಯೂ ವಿಭಿನ್ನವಾಗಿವೆ. ಬೆಂಗಳೂರು ನಗರದ ನಾಗರಿಕರನ್ನು ಮೇಳ ಕೈಬೀಸಿ ಕರೆಯುತ್ತಿದೆ. ಕಲಾವಿದೆ ಮಂದಾರ ದೇವರಾಜ್ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿ, ಪ್ರತಿಯೊಂದು ವಸ್ತು ಅಮೂಲ್ಯವಾಗಿದ್ದು, ಇವುಗಳನ್ನು ಮನೆಗೆ ಕೊಂಡೊಯ್ಯುವುದು ನಿಜಕ್ಕೂ ಸಂಭ್ರಮ ತರುವ ವಿಷಯ. ಮಹಿಳೆಯರು, ಮಕ್ಕಳು, ಮನೆ ಮಂದಿ ಮಳಿಗೆಗೆ ಆಗಮಿಸಿ ಖರೀದಿಯ ಸಡಗರದಲ್ಲಿ ಭಾಗಿಯಾಗಬೇಕು ಎಂದರು. ಇಂದಿನಿಂದ 10 ದಿನಗಳ ಕಾಲ ಸೆಪ್ಟೆಂಬರ್ 06ರಿಂದ ಸೆಪ್ಟೆಂಬರ್ 15 ರವರೆಗೆ ಕರ್ನಾಟಕ ಚಿತ್ರಕಲಾ ಪರಿಷತ್ ಆವರಣದಲ್ಲಿ ಪ್ರಾರಂಭವಾಗಿರುವ ಇಂಡಿಯನ್ ಹಾತ್ ಫೆಸ್ಟಿವಲ್ ಕರಕುಶಲ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಇನ್ಫ್ಲುಯೆನ್ಸರ್ ಮತ್ತು ರೂಪದರ್ಶಿ ಮಂದಾರ ದೇವರಾಜ್ ಅವರು ಚಾಲನೆ ನೀಡಿದರು.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಿತ್ರಕಲಾ ಪರಿಷತ್ತಲ್ಲಿ ನಡೀತಾ ಇರೋ ಇಂಡಿಯನ್ ಹಾತ್ ಫೆಸ್ಟಿವಲ್ಗೆ ಬಂದಿದ್ದೀನಿ. ಸೊ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ವಿಗ್ರಹಗಳು. ಇಲ್ಲಿ ಡ್ರೆಸ್ಸಸ್ ಆಗಿರಲಿ, ಸಾರೀಸ್ ಆಗಿರಲಿ, ಎಲ್ಲ ವೆರೈಟಿ ಆಗಿರೋದು ಸಿಗುತ್ತೆ. ಇವತ್ತು ಅಂದರೆ ಸೆಪ್ಟೆಂಬರ್ 6ನೇ ತಾರೀಕಿಂದ 15ನೇ ತಾರೀಕುವರೆಗೂ ಈ ಮೇಳ ನಡೀತಾ ಇದೆ. ನೀವು ಬನ್ನಿ, ಹಬ್ಬ ಕೂಡ ಹತ್ರ ಬರ್ತಾ ಇದೆ ಆ್ಯಂಡ್ ಎಂಜಾಯ್ ಮಾಡಿ.